ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ YouTube ಚಾನಲ್ ಡೈಲಿ ಡೋಸಿಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡಿ, ನಾನು ಮೊದಲೇ ಹೇಳಿದಾಗೆ ಇದು ಹಬ್ಬಗಳ ಸೀಸನ್. ಇನ್ನು ದೀಪಾವಳಿ ಮುಗಿಯುವವರೆಗೂ ತುಂಬಾ ಹಬ್ಬಗಳು ಬರುತ್ತವೆ. ಈಗ ಹಬ್ಬದಲ್ಲಿ ಒಂದೇ ಥರದ ಸಿಹಿ ತಿಂಡಿ ಮಾಡಿ ನಿಮಗೆ ಬೇಸರವಾಗಿದ್ದರೆ ನಾನು ಇವತ್ತು ನಿಮಗೊಂದು ತುಂಬಾ ಈಸಿಯಾಗಿ ಮಾಡುವ ಹಾಗೂ ತುಂಬಾ ರುಚಿಕರವಾದ ಒಂದು ಹೋಳಿಗೆಯ ರೆಸಿಪಿಯನ್ನು ಹೇಳಿಕೊಡಲಿದ್ದೇನೆ. ಇದು ಮತ್ತೇನೂ ಅಲ್ಲ, ತೆಂಗಿನಕಾಯಿಯ ಹೋಳಿಗೆ ಅಥವಾ ಕಾಯಿ ಹೋಳಿಗೆ ಎನ್ನುತ್ತಾರೆ. ಈಗ ಇದನ್ನು ಹೇಗೆ ಮಾಡುವುದೆಂದು ಮೊದಲು ನೋಡೋಣ ಬನ್ನಿ. ನಾನು ಇಲ್ಲಿ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ನಿಮ್ಮಲ್ಲಿ ಇದು ಚಿರೋಟಿ ರವೆ ಇದ್ದರೆ ಕೂಡ ಒಂದು ಸ್ವಲ್ಪ ಸೇರಿಸ್ಕೋಬಹುದು. ಮನೆಯಲ್ಲಿ ಇಲ್ಲದ ಕಾರಣ ನಾ ಬರೀ ಮೈದಾ ಹಿಟ್ಟನ್ನಷ್ಟೇ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಗೂ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಕೊಂಡು ನಿಧಾನಕ್ಕೆ ಆರಾಮವಾಗಿ ನಾದಿಕೊಳ್ಳಬೇಕು. ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಬರುವವರೆಗೂ ಆರಾಮವಾಗಿ ಕಲಸಿಕೊಳ್ಳಬೇಕು. ಹೀಗೆ ನಿಧಾನಕ್ಕೆ ಕಲಸಿದ ಹಿಟ್ಟು ಅಥವಾ ಕನಕ ತುಂಬ ಗಟ್ಟಿಯಾಗಿರಬಾರದು ಹಾಗೂ ತುಂಬ ತೆಳ್ಳಗೆ ಕೂಡ ಆಗಿರಬಾರದು. ಮೀಡಿಯಮ್ ಹದಕ್ಕೆ ನಾದಿಕೊಂಡ ನಂತರ ಹೀಗೆ ಒಂದೆರಡು ಚಮಚ ಎಣ್ಣೆಯನ್ನು ಸೇರಿಸಿಕೊಂಡು ಮತ್ತೆ ಸ್ವಲ್ಪ ಚೆನ್ನಾಗಿ ಅದನ್ನು ನಾದಿಕೊಳ್ಳಬೇಕು. ನೋಡಿ, ಇಲ್ಲಿ ನಾನು ಹಿಟ್ಟನ್ನು ಹೀಗೆ ಚೆನ್ನಾಗಿ ನಾದಿಕೊಂಡು ನಂತರ ಅದನ್ನು ಒಂದು ಪ್ಲೇಟಿನಿಂದ ಸುಮಾರು ಅರ್ಧ ಗಂಟೆಯವರೆಗೂ ಮುಚ್ಚಿಡಬೇಕು. ನಾನು ಈ ಸೈಜಿನ ತೆಂಗಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಒಡೆದ ನಂತರ ಫ್ರೆಂಡ್ಸ್, ನಿಮ್ಮಲ್ಲಿ ತುರಿಯುವ ಮಣೆ ಇದ್ದರೆ ಆದಷ್ಟು ತೆಂಗಿನಕಾಯಿಯನ್ನು ತುರಿದುಕೊಳ್ಳಿ, ಆಗ ಅದು ಚೆನ್ನಾಗಿ ರಸವನ್ನು ಬಿಟ್ಟುಕೊಳ್ಳುತ್ತದೆ. ಹೀಗೆ ತುರಿದ ತೆಂಗಿನಕಾಯಿಯನ್ನು ಒಂದು ಮಿಕ್ಸಿಯಲ್ಲಿ ಹಾಕಿ ಒಂದು ರೌಂಡ್ ಹಾಗೆಯೇ ತಿರುಗಿಸಿಕೊಳ್ಳಿ. ನೆನಪಿಡಿ, ಇಲ್ಲಿ ನೀರನ್ನು ಸೇರಿಸಿಕೊಳ್ಳಬಾರದು, ತೆಂಗಿನಕಾಯಿಯನ್ನು ಹಾಗೆ ಮಿಕ್ಸಿಯಲ್ಲಿ ತಿರುಗಿಸಿಕೊಳ್ಳಬೇಕು. ನಾನು ಎರಡನೇ ಸಲ ತೆಂಗಿನಕಾಯಿಯನ್ನು ಮಿಕ್ಸಿಯಲ್ಲಿ ಹಾಕಿಕೊಳ್ಳುವಾಗ ಅದರ ಒಟ್ಟಿಗೆ ಒಂದೆರಡು ಚಮಚ ಮೀಡಿಯಮ್ ಉರಿಯಲ್ಲಿ ಹುರಿದ ಗಸಗಸೆ ಬೀಜ ಹಾಗೂ ಒಂದು 3ರಿಂದ 4 ಏಲಕ್ಕಿಯನ್ನು ಕೂಡ ಸುಲಿದು ಹಾಕಿಕೊಂಡಿದ್ದೇನೆ. ಇದು ಹೋಳಿಗೆಗೆ ತುಂಬಾ ರುಚಿಯನ್ನು ಕೊಡುತ್ತದೆ. ಹೀಗೆ ಮಿಕ್ಸಿಯಲ್ಲಿ ಹಾಕಿದ ನಂತರ ನಾನು ತೆಂಗಿನಕಾಯಿಯನ್ನು ಒಂದು ಬಾಣಲೆಗೆ ಹಾಕಿ ಬಾಣಲೆಯನ್ನು ಒಲೆಯ ಮೇಲಿಡಬೇಕು. ಹೀಗೆ ನೋಡಿ, ನಾ ಯಾವ ಕಪ್ಪಿನಲ್ಲಿ ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ನೋ ಅದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ತೆಂಗಿನಕಾಯಿಯ ತುರಿ ಆಗಿದೆ. ಈಗ 2 ಕಪ್ ತೆಂಗಿನಕಾಯಿ ತುರಿಗೆ ನಾನು ಇಲ್ಲಿ 1 ಕಪ್ ಆಗುವಷ್ಟು ತುರಿದ ಬೆಲ್ಲವನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ಹೀಗೆ ಬೆಲ್ಲವನ್ನು ಸೇರಿಸಿಕೊಂಡ ನಂತರ ಒಲೆಯನ್ನು ಮೀಡಿಯಂ ಉರಿಯಲ್ಲಿ ಇಟ್ಟುಕೊಂಡು ಚೆನ್ನಾಗಿ ಕೈಯಾಡಿಸಬೇಕು. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಬೆಲ್ಲದ ಪಾಕ ಮಾಡಿಕೊಂಡಿಲ್ಲ ಹಾಗೂ ಯಾವುದೇ ನೀರನ್ನು ಕೂಡ ಸೇರಿಸಿಕೊಂಡಿಲ್ಲ. ತೆಂಗಿನಕಾಯಿ ಹಾಗೂ ಬೆಲ್ಲದಲ್ಲಿ ತನ್ನದೇ ಆದ ನೀರಿರುತ್ತದೆ. ಅವೆರಡನ್ನು ಮಿಕ್ಸ್ ಮಾಡಿದಾಗ ಎರಡು ನೀರನ್ನು ಬಿಟ್ಟುಕೊಳ್ಳುತ್ತವೆ. ಈಗ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಕೈ ಆಡಿಸಿದ ನಂತರ ನೀರು ಆರಿ ಅವು ಎರಡು ಚೆನ್ನಾಗಿ ಮಿಕ್ಸ್ ಆಗುತ್ತದೆ.
ತೆಂಗಿನಕಾಯಿ ತಿನ್ನಲು ರುಚಿ ಮಾತ್ರ ಅಲ್ಲದೆ ಆರೋಗ್ಯಕ್ಕೂ ಕೂಡ ಬೇಕಾದ ಅಂಶಗಳನ್ನು ಹೊಂದಿದೆ. ನಮ್ಮ ಆಯುರ್ವೇದವು ತಾಯಿಯ ಹಾಲಿನ ನಂತರ ಎರಡನೆಯ ಸ್ಥಾನವನ್ನು ತೆಂಗಿನ ಹಾಲಿಗೆ ನೀಡಿದೆ. ಹಾಗೆಯೇ ತೆಂಗಿನ ಎಣ್ಣೆಯು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಶುದ್ಧವಾದ ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡರೆ ಅದು ತುಂಬಾ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಹೀಗೆ ತೆಂಗಿನ ತುರಿ ಮತ್ತು ಬೆಲ್ಲದ ಮಿಶ್ರಣವನ್ನು ನಾವು 10 ನಿಮಿಷಗಳವರೆಗೆ ಕೈಯಾಡಿಸಿದ ನಂತರ ಮಿಶ್ರಣವು ಪಾತ್ರೆಯ ತಳಭಾಗವನ್ನು ಬಿಡುತ್ತಾ ಬರುತ್ತದೆ. ಈ ಹೊತ್ತಿಗೆ ನಾವು ಉರಿಯನ್ನು ಆರಿಸಿ ಮಿಶ್ರಣವು ತಣ್ಣಗಾಗಲು ಬಿಡಬೇಕು. ಈಗ ನಮ್ಮ ಹೋಳಿಗೆಯ ಹೂರಣವು ರೆಡಿಯಾಗಿರುತ್ತದೆ. ನಂತರ ಅದನ್ನು ನಿಮಗೆ ಎಷ್ಟು ದೊಡ್ಡದು ಬೇಕಷ್ಟು ದೊಡ್ಡ ಉಂಡೆಯನ್ನು ಕಟ್ಟಿಕೊಳ್ಳಬೇಕು. ನಾ ತೆಗೆದುಕೊಂಡ ತೆಂಗಿನಕಾಯಿಯಲ್ಲಿ ಒಂದು 10ರಿಂದ 11 ಮೀಡಿಯಂ ಗಾತ್ರದ ಉಂಡೆಗಳಾಗಿವೆ. ನಂತರ ನಾದಿಕೊಂಡಿದ್ದ ಕನಕವನ್ನು ತೆಗೆದುಕೊಂಡು ಅದರಲ್ಲಿ ಕೂಡ 10ರಿಂದ 11 ಉಂಡೆಯನ್ನು ಮಾಡಿಕೊಳ್ಳಬೇಕು. ಉಂಡೆಯ ಸೈಜು ಹೂರಣದ ಸೈಜ್ಗಿಂತ ಸ್ವಲ್ಪ ಸಣ್ಣಗಿರಲಿ. ಹೀಗೆ ನೋಡಿಲ್ಲಿ ನಾನು ನಾದಿಟ್ಟಿದ್ದ ಕನಕದಿಂದ 10ರಿಂದ 11 ಆಗುವಷ್ಟು ಉಂಡೆಯನ್ನು ಮಾಡಿಟ್ಟುಕೊಂಡಿದ್ದೇನೆ. ಒಂದು ವೇಳೆ ಜಾಸ್ತಿ ಇದ್ದರೆ ಅದನ್ನು ಬೇರೆ ತೆಗೆದಿಟ್ಟುಕೊಳ್ಳಿ. ನಂತರ ನೀವು ಯಾವಾಗಲೂ ಅಕ್ಕಿ ರೊಟ್ಟಿ ಅಥವಾ ತಾಳಿಪಿಟ್ಟಿ ಅಥವಾ ಬೇರೆ ಇನ್ನಿತರ ಹೋಳಿಗೆಗಳನ್ನು ಮಾಡಲು ಉಪಯೋಗಿಸುವ ಪ್ಲಾಸ್ಟಿಕ್ ಕವರ್ ಇರ್ತದಲ್ಲ, ಅದನ್ನು ತಗೊಂಡು ಅದಕ್ಕೆ ಚೆನ್ನಾಗಿ ಎಣ್ಣೆಯನ್ನು ಹಾಕಿಕೊಳ್ಳಿ. ಹಾಗೆ ಕನಕವನ್ನು ಕೈಯಲ್ಲಿ ತೆಗೆದುಕೊಂಡು ಅದನ್ನು ಸ್ವಲ್ಪ ಅಗಲ ಮಾಡಿಕೊಂಡು ಹೂರಣ ಇಟ್ಟು ಹೀಗೆ ತುಂಬಿಕೊಳ್ಳಬೇಕು. ಒಂದು ವೇಳೆ ನಿಮ್ಮಲ್ಲಿ ಬಟರ್ ಪೇಪರ್ ಇದ್ದರೆ ಅದನ್ನಾದರೂ ತೆಗೆದುಕೊಳ್ಳಿ. ಯಾರಿಗೆ ಹೋಳಿಗೆ ಮಾಡಲು ಅಷ್ಟು ಸರಿಯಾಗಿ ಬರುವುದಿಲ್ಲವೋ ಅವರು ಬಟರ್ ಪೇಪರನ್ನೇ ತೆಗೆದುಕೊಳ್ಳೋದು ಒಳ್ಳೆಯದು. ಯಾಕಂದರೆ ಬಟರ್ ಪೇಪರಿನ ಮೇಲೆ ನಾವು ಹೋಳಿಗೆಯನ್ನು ಲಟ್ಟಿಸಿದ ನಂತರ ಅದನ್ನು ಪೇಪರ್ ಸಮೇತ ಹಂಚಿನ ಮೇಲೆ ಹಾಕಿಕೊಳ್ಳಬಹುದು. ಆದರೆ ಪ್ಲಾಸ್ಟಿಕ್ ಕವರಲ್ಲಿ ಹೋಳಿಗೆಯನ್ನು ಲಟ್ಟಿಸಿದ ಮೇಲೆ ನಾವು ಕೈಯಿಂದ ಹೋಳಿಗೆಯನ್ನು ತೆಗೆದು ಆಮೇಲೆ ಹಂಚಿನ ಮೇಲೆ ಹಾಕ್ಕೊಳ್ಳಬೇಕು. ಹೀಗೆ ನೋಡಿ ಹೂರಣವನ್ನು ತುಂಬಿಕೊಂಡ ನಂತರ ಪ್ಲಾಸ್ಟಿಕ್ ಕವರ್ ಮೇಲೆ ಇಟ್ಟು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿನ ಹೋಳಿಗೆಯನ್ನು ಲಟ್ಟಿಸಿಕೊಳ್ಳಿ. ಹೀಗೆ ಲಟ್ಟಿಸಿಕೊಂಡ ನಂತರ ಒಲೆಯ ಮೇಲೆ ಒಂದು ಹಂಚಿಟ್ಟು ಅದು ಕಾದ ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕಿ ಪ್ಲಾಸ್ಟಿಕ್ ಕವರ್ನಿಂದ ಹೀಗೆ ಹೋಳಿಗೆಯನ್ನು ಮೆತ್ತಗೆ ತೆಗೆದುಕೊಂಡು ನಂತರ ಅದನ್ನು ಕಾದ ಹಂಚಿಗೆ ಹಾಕಿಕೊಳ್ಳಿ. ಹೀಗೆ ಹಂಚಿನ ಮೇಲೆ ಹಾಕಿದ ನಂತರ ಹೋಳಿಗೆಯನ್ನು ಎರಡೂ ಬದಿಗಳಲ್ಲಿ ಚೆನ್ನಾಗಿ ಬೇಯಿಸಿಕೊಳ್ಳಿ.
ಹೀಗೆ ಹಂಚಿನಲ್ಲಿ ಹೋಳಿಗೆ ಬೇಯುತ್ತಿರುವಾಗ ಇನ್ನೊಂದು ಕಡೆ ನೀವು ಹೂರಣವನ್ನು ತುಂಬಿಕೊಂಡು ಪ್ಲಾಸ್ಟಿಕ್ ಕವರಿನಲ್ಲಿ ಇನ್ನೊಂದು ಹೋಳಿಗೆಯನ್ನು ಲಟ್ಟಿಸಿಕೊಳ್ಳಬಹುದು. ಹೀಗೆ ನೀವು ಮಾಡಿದರೆ ಹೋಳಿಗೆ ಬೇಗ ಬೇಗನೆ ಆಗುತ್ತದೆ. ಹಾಗೆ ನಿಮ್ಮ ಸಮಯವೂ ಕೂಡ ವೇಸ್ಟ್ ಆಗೋದಿಲ್ಲ. ಬೇಗನೆ ನೀವು ಹೋಳಿಗೆಯನ್ನು ಮಾಡಿ ಮುಗಿಸಬಹುದು. ನೋಡಿ ಫ್ರೆಂಡ್ಸ್, ಈಗ ಹೋಳಿಗೆ ಎರಡು ಕಡೆಗಳಲ್ಲಿ ಚೆನ್ನಾಗಿ ಬೆಂದಿದೆ. ಹೀಗೆ ಎರಡು ಕಡೆಗಳಲ್ಲಿ ಚೆನ್ನಾಗಿ ಬೇಯಿಸಿಕೊಂಡ ನಂತರ ನೀವು ಅದನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಡಬಹುದು. ಇದಾಗಿತ್ತು ನೋಡಿ ಫ್ರೆಂಡ್ಸ್ ಇವತ್ತಿನ ನಮ್ಮ ತೆಂಗಿನಕಾಯಿಯ ಹೋಳಿಗೆಯ ರೆಸಿಪಿ. ಇದು ನಿಜವಾಗಿಯೂ ತುಂಬಾ ರುಚಿಕರವಾಗಿರುತ್ತದೆ. ಯಾರೆಲ್ಲ ಈ ವಿಡಿಯೋವನ್ನು ನೋಡುತ್ತಿದ್ದೀರೋ ಒಮ್ಮೆ ಎಲ್ಲರೂ ಖಂಡಿತವಾಗಿಯೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಿನಲ್ಲಿ ಹೇಗೆ ಬಂದಿದೆ ಎಂದು ತಿಳಿಸಿ. ಹಾಗೆಯೇ ಯಾರೆಲ್ಲ ವಿಡಿಯೋವನ್ನು ನೋಡ್ತಿದ್ದೀರೋ ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಹಾಗೆ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. Thank you. Holige ನಿಜಕ್ಕೂ ತುಂಬಾ ಸೂಪರಾಗಿದೆ. ಸಬ್ಸ್ಕ್ರೈಬ್ ಮಾಡಲು ಖಂಡಿತವಾಗಿಯೂ ಮರೆಯಬೇಡಿ.